ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಶ್ರೀ ಕ್ಷೇತ್ರಗಳಲ್ಲಿ ಒಂದಾದ ಬಾಡಾದ ಶ್ರೀ ಕಾಂಚಿಕಾ ಪರಮೇಶ್ವರಿ ದೇವಸ್ಥಾನದ "ಜಾತ್ರಾ ಮಹೋತ್ಸವ"ದ ವಿವಿಧ ಕಾರ್ಯಕ್ರಮಗಳು ಏಪ್ರಿಲ್ 5ರಿಂದ 13ರವರೆಗೆ ನಡೆಯಲಿದ್ದು, ಏಪ್ರಿಲ್ 12ರಂದು ಶನಿವಾರ ರಥೋತ್ಸವ ನಡೆಯಲಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಸ್.ಎಸ್ ಹೆಗಡೆ ಹೇಳಿದರು. ಅವರು ದೇವಾಲಯದ ಸಭಾಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಬಿಡುಗಡೆಗೊಳಿಸಿ ಮಾತನಾಡಿದರು. ವಿಶ್ವಾವಸು ಸಂವತ್ಸರದ ಚೈತ್ರ ಶುಕ್ಲ ಹುಣ್ಣಿಮೆಯಂದು ರಥೋತ್ಸವ ನಡೆಯಲಿದೆ. ಏಪ್ರಿಲ್ 5ರಂದು ಕುಲ್ಲುಲ್ಲಿ ಕುದುರೆಯಿಂದ ಗುತ್ತುಗಳ ಪ್ರದಕ್ಷಿಣೆ, ಏಪ್ರಿಲ್ 6ರಂದು ರಥಗಳನ್ನು ಹೊರತರುವುದು, ಶ್ರೀದೇವಿಯ ಪರಿವಾರದ ಕಲಶಗಳು ಪ್ರಾರಂಭವಾಗಲಿದೆ. ಏಪ್ರಿಲ್ 7 ಮತ್ತು 8ರಂದು ಕಲಶಗಳು ಬೀರುಗೂಳಿಗೆ ಆಗಮಿಸಲಿದ್ದು, ಏಪ್ರಿಲ್ 9ರಂದು ಪ್ರಾತಃಕಾಲ ಪ್ರಾಕಾರ ಬಲಿ, ಸಾಮೂಹಿಕ ಪ್ರಾರ್ಥನೆ, ಗಣಪತಿ ಪೂಜೆ, ಪಂಚಗವ್ಯ ಯಜ್ಞೋಪವೀತ ಧಾರಣೆ, ಕಲಶ ಸ್ಥಾಪನಾ ಪೂರ್ವಕ ಧ್ವಜಾರೋಹಣ, ಧ್ವಜಬಲಿ, ಪ್ರಾರ್ಥನೆ, ಅಂತಃಪ್ರವೇಶ, ಮಹಾಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ಕಲಭ ದೇವಸ್ಥಾನಕ್ಕೆ ಪಲ್ಲವಿ ಉತ್ಸವ, ಮೃತ್ತಿಕಾಹರಣ, ಮಂಟಪ ಸಂಸ್ಕಾರ, ಕುಂಡ ಸಂಸ್ಕಾರ, ಕಲಶ ಸ್ಥಾಪನೆ, ವಾಸ್ತು, ಬೇರಿತಾಡನ, ಅಂಕುರಾರ್ಪಣಾ ವಿಧಿ, ದೇಶ ಆರತಿ, ತೀರ್ಥಪ್ರಸಾದ, ರಾತ್ರಿ ಮಹಾಮಂಗಳಾರತಿ, ಪ್ರಾಕಾರ ಬಲಿ, ಪುಷ್ಪರಥೋತ್ಸವ, ಅಷ್ಟಾಂಗ ಸೇವೆ, ಪುನಃ ಅಂತಃಪ್ರವೇಶ, ಆರತಿ, ತೀರ್ಥ ಪ್ರಸಾದ ನಡೆಯಲಿದೆ. ಏಪ್ರಿಲ್ 10ರಂದು ಪ್ರಾತಃಕಾಲ ಬಲಿ, ಅಗ್ನಿಜನನ ಕಾರ್ಯಕ್ರಮ, ದುರ್ಗಾ ಹವನ, ಯಾಗೇತಿ ಮೂಲಮಂತ್ರದಿಂದ ಹವನ ಇತ್ಯಾದಿ, ಮಹಾಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ತುಮ್ಮೆಲ್ಲರ ಪಲ್ಲಕ್ಕಿ ಉತ್ಸವ, ರಾತ್ರಿ ಯಾತ್ರಾ ಹವನ, ಮಹಾಪೂಜೆ, ದುರ್ಗಾಬಲಿ, ಪುಷ್ಪರಥೋತ್ಸವ, ಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ 11ರಂದು ಪ್ರಾತಃ ಕಾಲ ಬಲಿ, ದುರ್ಗಾ ಹವನ, ಪ್ರಧಾನ ಕುಂಡದಲ್ಲಿ ಹವನ, ಮಹಾಮಂಗಳಾರತಿ, ದುರ್ಗಾಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ಕಾಗಾಲ ಲೋಕೇಶ್ವರ ಶ್ರೀದೇವಿಯ ಪಲ್ಲಕ್ಕಿ ಉತ್ಸವ ಹೊರಡುವುದು, ರಾತ್ರಿ ಯಾತ್ರಾ ಹವನ, ಮಹಾಪೂಜೆ, ದುರ್ಗಾಬಲಿ, ಪುಷ್ಪರಥೋತ್ಸವ, ಪ್ರಸಾದ ವಿತರಣೆ. ಏಪ್ರಿಲ್ 12ರಂದು ಪ್ರಾತಃ ಕಾಲ ಬಲಿ, ಕಾಣಿಕೆ ಡಬ್ಬಿ ಪೂಜೆ, ಸಾಮೂಹಿಕ ಪೂಜೆ, ಪ್ರಾರ್ಥನೆ, ತುಲಾಭಾರ ಕಂಠಪೂಜೆ, ಪ್ರಧಾನ ಕುಂಡ ಮತ್ತು ಉಪಕುಂಡಗಳಲ್ಲಿ ಹವನ, ರಥಶುದ್ಧಿ ಹವನ, ಮಹಾಮಂಗಳಾರತಿ, ದಂಡಬಲಿ, ರಥಪೂಜೆ, ಪ್ರಾರ್ಥನೆ, ರಥಕ್ಕೆ ಬಲಿ, ಈಡುಗಾಯಿ ಹೊಡೆಯುವುದು, ಸಾಯಂಕಾಲ ರಥೋತ್ಸವ, ಮೃಗಬೇಟೆ, ಅಂತಃಪ್ರವೇಶ, ಮಹಾಮಂಗಳಾರತಿ, ದಂಡಬಲಿ, ತೀರ್ಥಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ 13ರಂದು ಪ್ರಾತಃ ಕಾಲ ಬಲಿ, ಪ್ರಧಾನ ಕುಂಡ ಮತ್ತು ಉಪಕುಂಡಗಳಲ್ಲಿ ಹವನ, ಮಹಾಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಓಕುಳಿ, ಅವಭೃತ, ಧ್ವಜ ವಿಸರ್ಜನೆ ಹಾಗೂ ಪೂರ್ಣಾಹುತಿ, ಮಹಾಮಂಗಳಾರತಿ ನಡೆಯಲಿದ್ದು, ಸಮಸ್ತ ಭಜಕ ಭಕ್ತರು ಸಹಕಾರ ನೀಡುವಂತೆ ಡಾಕ್ಟರ್ ಎಸ್.ಎಸ್ ಹೆಗಡೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ನಾಯಕ್, GS Naik, Ramanaik, Shalini Harikanta, HS Vittal, Krishna Bhat, Madevagowda, Mahabaleshwar Naik, Parameshwara Bhandari, Praveen Bhat, Honnappa Naik ಇತರರು ಉಪಸ್ಥಿತರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.